ಹಾಯ್ ಫ್ರೆಂಡ್ಸ್, ನಾನಿವತ್ತು ನಿಮಗೆ ಸಾಬುದಾನಿ ಹಪ್ಪಳ ಮಾಡೋದು ಹೇಗಂತ ಹೇಳ್ಕೊಡ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ನಾನೀಗ 1 kg ಸಣ್ಣ ಸಾಬುದಾನಿನ ತೊಗೊಂಡಿದ್ದೀನಿ. ಇದಕ್ಕೆ 1 ಇಂಚ್ ಬರೋಷ್ಟು ನೀರು ತಗೋಬೇಕು. ನೋಡಿ ಫ್ರೆಂಡ್ಸ್, ಸಾಬುದಾನಿ ಮೇಲೆ ಅರ್ಧ ಇಂಚು ನೀರು ಹಾಕಿಟ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ನಾವು ಸಾಬುದಾನಿನ ಈ ಥರ ನೆನೆ ಇಟ್ಕೊಂಡಿದ್ದೀವಿ. ನೆನೆಸಿಟ್ಟ ಸಾಬುದಾನಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಳಬೇಕು. ನೋಡಿ ಫ್ರೆಂಡ್ಸ್, ನಾವಿವಾಗ ಸ್ವಲ್ಪ ಸ್ವಲ್ಪ ತಗೊಂಡು ಕಲರ್ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಇವಾಗ ಇಡ್ಲಿ ಮನೆಗೆ ಆಯಿಲ್ನ ಅಪ್ಲೈ ಮಾಡ್ಕೊತಿದ್ದೀವಿ ನೋಡಿ ಫ್ರೆಂಡ್ಸ್. ಇವಾಗ ಇಡ್ಲಿ ಮನೆಗೆ ಸಾಬುದಾನಿನ ತೆಳಗೆ ಹಾಕಿಕೊಳ್ಳಬೇಕು. ಎಲ್ಲ ಪ್ಲೇಟಿಗೂ ಈ ಥರ ಹಾಕ್ಕೊಳ್ಬೇಕು. ಗಾರ್ನಿಷ್ಗೋಸ್ಕರ ಕಲರ್ ಹಾಕೋಬೇಕು. ಈ ಥರ ಇಡ್ಲಿ ಕುಕ್ಕರ್ನಲ್ಲಿ 5 ನಿಮಿಷ ಬೇಯಿಸ್ಕೊಳ್ಳಿ. ಈ ಥರ ಗಾಜಿನ ಥರ ಸಾಬುದಾನಿ ಆಗಬೇಕು. ಈ ಥರ ತೆಗೆದ್ಬಿಟ್ಟು ಒಂದು ಬಟ್ಟೆ ಮೇಲೆ ಆರ್ ಹಾಕೋಬೇಕು. ನೋಡಿ ಫ್ರೆಂಡ್ಸ್, ನಾವು ಈಗ ಈ ಥರ ಹಾಕೊಂಡಿದ್ದೀವಿ. ನೋಡಿ ಫ್ರೆಂಡ್ಸ್, ಇವು ಹೇಗೆ ಒಣಗಿದಾವೆ. ನೋಡಿ ಫ್ರೆಂಡ್ಸ್, ಹೇಗೆ ಉಬ್ತಾ ಇದ್ದಾವೆ. ನೋಡಿ ಫ್ರೆಂಡ್ಸ್, ನಮ್ಮ ಹಪ್ಪಳಗಳು ಯಾವ ಥರ ಕಲರ್ಫುಲ್ ಆಗಿದ್ದಾವೆ ಅಂತ. ನೋಡಿ ಫ್ರೆಂಡ್ಸ್, ನಮ್ಮ ಹಪ್ಪಳಗಳು ಯಾವ ಥರ ಪಳ್ಳಾಗಿದ್ದಾವೆ ಅಂತ. ಕ್ರಿಸ್ಪಿ.